ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಹಾಗಲಕಾಯ್ದು ಗೊಜ್ಜು ಮಾಡಿ ತೋರಿಸ್ತೀನಿ. ನೋಡಿ ಹೆಂಗೆ ಫ್ರೆಶ್ಶಾಗಿ ಇವಾಗ ಗಿಡದಿಂದ ಕಿತ್ಕೊಂಬಂದವ್ರ ಥರ ಅಷ್ಟು ಫ್ರೆಶ್ ಆಗಿದೆ. ಇದನ್ನೇ ನಾನು ಪಲ್ಯ ಮಾಡಿ ಸಾಂಬಾರು ಮಾಡಿ ತೋರಿಸಿದ್ದೀನಿ. ಇವಾಗ ಗೊಜ್ಜು ಮಾಡಿ ಒಂದು ವಾರ 15 ದಿವ್ಸಗಟ್ಟಲೆ ಇಟ್ಕೊಂಡು ತಿನ್ನುವಂಗೆ ನಾನು ಗೊಜ್ಜು ಮಾಡಿ ತೋರಿಸ್ತೀನಿ. ನೋಡಿ, ಇದನ್ನು ನೀಟಾಗಿ ನಾವು ತೊಳ್ಕೊಬೇಕು. ಮೇಲೆ ಯಾಕಂದ್ರೆ ಸಣ್ಣ ಸಣ್ಣ ಕಲ್ಲು ಧೂಳು ಎಲ್ಲ ಇರುತ್ತೆ. ಇದು ನೀಟಾಗಿ ನಾನು ವಾಶ್ ಮಾಡ್ಕೊಂಬಿಟ್ಟು ಕಟ್ ಮಾಡೋದು ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಈ ಥರ ತೊಗೊಂಬಿಟ್ಟು ತೊಳೆದು ನೀಟಾಗಿ ತೊಗೊಂಡು ನಾವು ಸಣ್ಣ ಸಣ್ಣಕ್ಕೆ ಕಟ್ ಮಾಡೋಣ. ನೋಡಿ, ಹಿಂಗೆಲ್ಲ ಮಾಡ್ಕೊಂಡು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ಆದರೆ ಸ್ವಲ್ಪ ಸಣ್ಣ ಸಣ್ಣಕ್ಕಿರಲಿ, ಬೇಗ ಆಗುತ್ತೆ ಸಣ್ಣ ಸಣ್ಣಕ್ಕೆ ಮಾಡಿದರೆ. ನೋಡಿ, ಈ ಥರ ಬೀಜ ಎಲ್ಲ ತೆಗೆದ್ಬಿಟ್ಟು ನೋಡಿ, ಹಿಂಗೆಲ್ಲ ತೆಗೆದು ಬೀಜ ಇರಬಾರ್ದು. ಬೀಜ ಇದ್ದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಬೀಜ ಎಲ್ಲ ತೊಗೊಂಬಿಟ್ಟು ಹಿಂಗೆ ನಾವು ನೋಡಿ ಈ ಥರನೂ ಈ ಶೇಪಲ್ಲೇ ನಾವು ಕಟ್ ಮಾಡ್ಕೋಬೋದು. ನೀವು ಚಾಕುವಲ್ಲಿ ತೆಗಿಯೋಕ್ಕೆ ಕಷ್ಟ ಆದರೆ ಈ ಥರ ಸ್ಪೂನ್ ತೊಗೊಂಬಿಟ್ಟು ನೋಡಿ ನೀಟಾಗಿ ಈ ಥರ ನಾವು ತೊಗೋಬೋದು. ಚಾಕುವಲ್ಲಿ ತೆಗಿಯೋಕೆ ಹೋಗಿ ಚಾಕು ಕೈಗೆ ಚುಚ್ಕೊಂಡ್ರೆ ಏನು ಮಾಡೋದಪ್ಪ ಅಂದ್ಕೊಂಡಿದ್ರೆ ಈ ಥರ ನೀವು ಸ್ಪೂನ್ ತೊಗೊಂಡು ಈ ಥರ ನೀವು ಹಾಗಲಕಾಯ್ದು ಬೀಜ ತೆಗಿಬೋದು. ಇದೆಲ್ಲ ಸಣ್ಣಕ್ಕೆ ನಾನು ಹೆಚ್ಕೊಂಬರ್ತೀನಿ, ಬನ್ನಿ. ನೋಡಿ, ಎಲ್ಲನೂ ನಾನು ಈ ಥರ ಬೀಜ ಎಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಬಿಟ್ಟು ಈ ಥರ ನಾನು ಸಣ್ಣ ಸಣ್ಣ ಪೀಸೆಲ್ಲ ಕಟ್ ಮಾಡ್ತೀನಿ. ನೋಡಿ, ಇದೇ ಥರ ನೀವು ಮಾಡ್ಕೋಬೇಕು. ಅಂದ್ರೆ ಇದು ಗೊಜ್ಜು ಚೆನ್ನಾಗಾಗೋದು. ಅಂದರೆ ನೀಟಾಗಿ ಅದು ವಾರಗಟ್ಟಲೆ 15 ದಿವ್ಸಗಟ್ಟಲೆ ಇಟ್ಕೊಂಡು ತಿನ್ಬೋದು. ನೋಡಿ, ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ನಾವು ಇದನ್ನು ಕಟ್ ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿರಬೇಕು, ಅಂದರೆ ತುಂಬ ಚೆನ್ನಾಗಾಗುತ್ತೆ ಇದು. ಅನ್ನದ ಜೊತೆಗೆ ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಅನ್ನ ಕಲಿಸ್ಕೊಂಡು ಬಾಕ್ಸ್ಗೆ ಹಾಕೊಂಡು ಹೋದ್ರೆ ಸಾಯಂಕಾಲವರೆಗೂ ಅದೇ ಟೇಸ್ಟು ಇರುತ್ತೆ. ಇವಾಗ ಇದೇ ಥರ ನಾನು ಎಲ್ಲನೂ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಬರ್ತೀನಿ, ಬನ್ನಿ. ಎಲ್ಲ ರೆಡಿಯಾಗಿದೆ. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಬಿಟ್ಟು ನಾವು ಇವಾಗ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಒಂದು ತಟ್ಟೆಗೆ ಹಾಕ್ಕೊಂಬಿಟ್ಟು ಇದಕ್ಕೆ ನಾವು ಉಪ್ಪು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದೆರಡು ನಿಮಿಷ ನಾವು ಮುಚ್ಚಿಡೋಣ. ನೋಡಿ, ಇವಾಗ ತಟ್ಟೆಗೆ ಹಾಕ್ಕೊಂಬಿಟ್ಟು ನಾನು ಒಂದು ಸ್ಪೂನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿ ಸ್ವಲ್ಪ ನಾವು ಹಿಂಗೆ ಇದನ್ನು ಮಿಕ್ಸ್ ಮಾಡಿ ಒಂದೆರಡೇ ಎರಡು ನಿಮಿಷ ಇದನ್ನು ಮುಚ್ಚಿಕ್ಕಣ. ಯಾಕಂದರೆ ಉಪ್ಪು ಅರಿಶಿನ ಪುಡಿ ಎಲ್ಲ ಹಿಡಿದ್ರೆ ಇದು ತುಂಬ ಚೆನ್ನಾಗಾಗುತ್ತೆ. ಡೈರೆಕ್ಟಾಗಿ ಒಗ್ಗರಣೆಗೆ ನಾವು ಹಾಕ್ಬೋದು. ಯಾಕಂದರೆ ಇದು ಬೇರೆ ಏನು ಹಾಕೋಂಗಿಲ್ಲ, ಇಷ್ಟೇ ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಇದ್ದರೆ ಸಾಕು. ಸಖತ್ತಾಗಿರೋ ಬೆಲ್ಲ ಗೊಜ್ಜು ತುಂಬ ಚೆನ್ನಾಗಾಗುತ್ತೆ ಇದು ಹಾಗಲಕಾಯ್ದು. ಬೆಲ್ಲ ಹಾಕ್ಬಿಟ್ಟು ಮಾಡಿದರೆ ಸೂಪರಾಗಿರುತ್ತೆ. ಇವಾಗ 2 ನಿಮಿಷ ಇದನ್ನು ಮುಚ್ಚಿಕ್ಕಣ. ಅದಕ್ಕೆ ಮೇನ್ ಬೇಕಾಗಿರೋದೇ ಇದೆ. ಒಂದು ಲಿಂಬೆ ಹಣ್ಣು, ದೊಡ್ಡ ನಿಂಬೆ ಹಣ್ಣು ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೆನೆಯೋಕೆ ಇಡ್ತೀನಿ. ಅದು 2 ನಿಮಿಷ ಆಗೋದ್ರಾಗ ಇದು ಸ್ವಲ್ಪ ನೆನೆಯುತ್ತೆ. ಇವಾಗ ನೀರು ಹಾಕ್ತಾಯಿದ್ದೀನಿ.
ಈ ಥರ ಸ್ವಲ್ಪ ನಾವು ನೀರಲ್ಲಿ ನೆನೆಯೋಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದನ್ನೇ ಇವಾಗ ನಾವು ರೆಡಿಯಾಗಿದೆ. ಸ್ವಲ್ಪ ಇದು ನೀರು ಬಿಟ್ಕೊಂಡಿದೆ. ಈ ನೀರು ಬೇಕಾದರೆ ನೀವು ಹಾಕೋಬೋದು, ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ನಾನು ಇವಾಗೆಲ್ಲ ನೀರೆಲ್ಲ ಬಸ್ದುಬಿಟ್ಟು, ಇದು ಉಪ್ಪಿನ ನೀರು, ಉಪ್ಪು ನೀರು ಬೇಕಂದ್ರೆ ನೀವು ಹಾಕೋಬೋದು, ಇಲ್ಲ ಅಂದರೆ ಚೆಲ್ಬೋದು. ಇದನ್ನು ನಾನು ಇವಾಗ ಹುರಿತೀನಿ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿಯಲ್ಲಿ ಸ್ವಲ್ಪ ಒಂದು ಲೋಟ ಆಗಷ್ಟು ಎಣ್ಣೆ ತೊಗೋಬೇಕು. ಯಾಕಂದರೆ ಇದಕ್ಕೆ ಎಣ್ಣೆ ಜಾಸ್ತಿ ಹಾಕಿದ್ರೇ ಇದು ಚೆನ್ನಾಗಿರೋದು. ನೋಡಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇಂಗು ಹಾಕ್ಬಿಟ್ಟು ಇವಾಗ ನಾವು ಸ್ವಲ್ಪ ಕರಿಬೇವು ಸೊಪ್ಪು. ನೋಡಿ, ಇವಾಗ ಇದನ್ನು ನಾನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಬೇಗ ತೆಗಿಯೋಕ್ಕೆ ಹೋಗಬೇಡಿ ಇದನ್ನು. ನೋಡಿ, ಇವಾಗ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಿದರೆ ಇದು ವಿಷ ಎಲ್ಲ ಇದು ಬಿಟ್ಕೊಳ್ಳುತ್ತೆ. ಇದೇ ಥರ ನಾನು 2 ನಿಮಿಷ ಫ್ರೈ ಮಾಡ್ತೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ತುಂಬ ಎಣ್ಣೆಯಲ್ಲೇ ಮಾಡೋದ್ರಿಂದ ಇದು ಸಖತ್ತಾಗಿರುತ್ತೆ. ಇವಾಗ ಇದಕ್ಕೆ ನಾವು ಹುಣಸೆಹಣ್ಣು ಹುಳಿ ಹಾಕೋಣ. ನೋಡಿ, ಹುಣಸೆಹಣ್ಣು ಹುಳಿ ನಾನು ಕಿಂಚಿಟ್ಕೊಂಡಿದ್ದೆ. ಇದೆಲ್ಲ ಬೀಜ ಎಲ್ಲ ತೆಗೆದ್ಬಿಟ್ಟು ನಾನು ಇದ್ರ ರಸ ಹಾಕ್ತಾಯಿದ್ದೀನಿ. ಇವಾಗ ಬೆಲ್ಲ, ಸ್ವಲ್ಪ ಅರಿಶಿನ ಪುಡಿ, ನಾನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು ನಾವು ಆವಾಗಲೇ ಹಾಕಿದ್ದೀವಿ. ಇವಾಗ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಆಮೇಲೆ ರುಚಿಗೆ ತಕ್ಕಷ್ಟು ನೋಡಿಬಿಟ್ಟು ನೀವು ಉಪ್ಪು ಹಾಕೋಬೋದು. ಇದನ್ನೆಲ್ಲ ಹಾಕ್ಬಿಟ್ಟು ನಾವು ಈ ಥರ ಸ್ವಲ್ಪ ಕಲಿಸ್ಬಿಟ್ಟು ಸಖತ್ತಾಗಿರೋದು ಹಾಗಲಕಾಯ್ದು ಗೊಜ್ಜು ರೆಡಿ ಆಗುತ್ತೆ. ಸ್ವಲ್ಪ ಇದು ನಾವು ಮುಚ್ಚಳ ಮುಚ್ಚಿ ಕುದಿಯಕ್ಕೆ ಬಿಡೋಣ. ಇವಾಗ ಇದನ್ನ ನಾವೆಲ್ಲ ರೆಡಿಯಾಗಿದೆ. ಮಸಾಲೆ ಹಾಕಿಬಿಟ್ಟು ಇವಾಗ ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡೋಣ. ಎಣ್ಣೆ ಎಲ್ಲ ಬಿಟ್ಕೊಂಡು ಗೊಜ್ಜು ಥರ ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಯಾವ ಥರ ಎಣ್ಣೆ ಬಿಟ್ಕೊಂಡು ಗೊಜ್ಜು ಎಷ್ಟು ಚೆನ್ನಾಗಾಗಿದೆ, ಇದು ಸೂಪರಾಗಿರುತ್ತೆ. ನಿಮ್ಗೆ ಯಾರಿಗಾದ್ರೆ ಸ್ವಲ್ಪ ಇನ್ನೂ ಬೇಯಬೇಕನ್ಸಿದ್ರೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ನೀವು ಚೆನ್ನಾಗಿ ಬೇಯಿಸ್ಕೋಬೋದು. ನಾನು ಎಣ್ಣೆಯಲ್ಲೇ ಮಾಡಿರೋದಕ್ಕೆ ನಾನು ನೀರು ಹಾಕಿಲ್ಲ ಇದಕ್ಕೆ. ತುಂಬ ಚೆನ್ನಾಗಾಗಿದೆ ಇದು ಗೊಜ್ಜು, ಸೂಪರಾಗಿರುತ್ತೆ. ಒಂದು ವಾರಗಟ್ಟಲೆ ನೀವು ಅನ್ನ ಜೊತೆ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ಹಾಕ್ಬಿಟ್ಟು ಒಂದು ಗಾಜಿನ ಬಾಟ್ಲಿ ಇದ್ದರೆ ನೀವು ಅದರಲ್ಲಿ ಹಾಕಿಟ್ಬಿಟ್ರೆ ಉಪ್ಪಿನಕಾಯಿ ಥರ ನೀವು ಸೈಡ್ಗೆ ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಹಚ್ಕೊಂಡು ತಿನ್ಬೋದು. ಇವಾಗ ರೆಡಿಯಾಗಿದೆ, ನಾನು ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ರೆಡಿಯಾಗಿದೆ. ನಾನೊಂದು ಬೌಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಎಲ್ಲ ಹಚ್ಕೊಂಡು ತಿನ್ಬೋದು. ಇವಾಗ ನಾನು ಅನ್ನಕ್ಕೆ ಹಾಕಿ ನಿಮಗೆ ಕಲಸಿ ತೋರಿಸ್ತೀನಿ. 2 ಸ್ಪೂನ್ ಅನ್ನಕ್ಕೆ ಹಾಕೊಂಡ್ಬಿಟ್ಟು ನಾವು ಈ ಥರ ಮಕ್ಕಳಿಗೆಲ್ಲ ಕಲಿಸ್ಬಿಟ್ಟು ನಾವು ಕೊಟ್ಬಿಟ್ರೆ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಹಾಗಲಕಾಯಿ ಕಹಿ ಇರೋದಕ್ಕೆ ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದಿದು. ಹಾಗಲಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಹಾಗಲಕಾಯಿ ಗೊಜ್ಜು ನಾನು ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.